Hi family, very good morning. Time ಬಂದು 8 ಗಂಟೆ. ರೆಡಿಯಾಗಾಯಿತು. ಸಿಂಪಲ್ಲಾಗಿ ಒಂದು cotton silk sari, soft silk sari wear ಮಾಡಿದ್ದೀನಿ. ಹೇಗೆ ಕಾಣ್ತಾ ಇದ್ದೀನಿ ಕಮೆಂಟಲ್ಲಿ ತಿಳಿಸಿ. ಏನೂ ಮೇಕಪ್ ಇಲ್ಲ, ಯಾಕಂದರೆ ತುಂಬ ಬಿಸಿಲು, ತುಂಬ ಸ್ವೆಟ್ ಆಗ್ತೀನಿ. ಸೊ ಹಾಗಾಗಿ ಸ್ವಲ್ಪ ಕಾಜಲ್ ಹಾಕ್ತೆ. ಪೂಜೆ ಮಾಡುವಾಗ ಎಲ್ಲ ಅದಾಗಲೇ ಸ್ವೆಟ್ ಆಗೋಯ್ತು. ಸೊ ಬೆಳಗ್ಗೆ ಎದ್ದಾಗ ಆ್ಯಸ್ ಯೂಶುವಲ್ 3 ಗಂಟೆ. ಏನೇನಾಯಿತು ಏನು ಎತ್ತ ಬೆಳಗ್ಗೆಯಿಂದ ಒಂದು ಸಣ್ಣ ಸಣ್ಣ ಕ್ಲಿಪ್ಪಿಂಗ್ನ ಆ್ಯಡ್ ಮಾಡ್ತೀನಿ, ನೋಡ್ಕೊಂಡು ಬನ್ನಿ. ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ನಿನ್ನೆಯಿಂದ ವೀಡಿಯೋ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಒನ್ಸ್ ಅಗೇನ್ ನನ್ನ ಮಿತ್ರರಿಗೆ, ನನ್ನ ಅಕ್ಕ ತಂಗಿರಿಗೆ, ನನ್ನ ವ್ಯೂವರ್ಸ್ಗೆ, ನನ್ನ ಸಬ್ಸ್ಕ್ರೈಬರ್ಸ್ಗೆ, ನನ್ನ ಫ್ಯಾಮಿಲಿ ಮೆಂಬರ್ಸ್ಗೆ ಶಿವರಾತ್ರಿ, ಮಹಾಶಿವರಾತ್ರಿ ಹಬ್ಬದ ಆರ್ಥಿಕ ಶುಭಾಶಯಗಳು. ನಿಮ್ಮ ಶ್ವೇತಾ ಸತೀಶ್ ಕಡೆಯಿಂದ, ಶ್ವೇತಾ ಅಡುಗೆ ಮನೆ ಕಡೆಯಿಂದ ನಾನು ವಿಶ್ ಮಾಡ್ತೀನಿ. ಆ ಶಿವಪ್ಪ ನಿಮ್ಮೆಲ್ರಿಗೂ ಒಳ್ಳೇದು ಮಾಡಲಿ, ಆಯುರಾರೋಗ್ಯ ಆಯಾಸ್ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ನೀವು ನನಗೆ ವಿಶ್ ಮಾಡಿ, ಬ್ಲೆಸ್ ಮಾಡಿ. ಒನ್ಸ್ ಅಗೇನ್ ಹ್ಯಾಪಿ ಮಹಾಶಿವರಾತ್ರಿ. ಏನೇನಾಯಿತು, ತಿಂಡಿ ಏನು ಮಾಡಿಲ್ಲ, ಯಾಕಂದರೆ ದೇವಸ್ಥಾನದಲ್ಲೇ ಪ್ರಸಾದ ಕೊಡ್ತಿರ್ತಾರೆ. ಸೊ ಅಲ್ಲೇ ಸ್ವಲ್ಪ ಏನಾದರೂ ಪ್ರಸಾದ ತಿನ್ಕೊಂಬರೋಣ ಅಂತ. ಎಷ್ಟು ಮಾಡಿದ್ರು ಕೆಲಸ ಕಾರ್ಯ ಮುಗಿಯೋದೇ ಇಲ್ಲ. ಏನೇನಾಯಿತು ಒಂದು ಸಣ್ಣ ಸಣ್ಣ ಕ್ಲಿಪ್ಪಿಂಗ್ನ ಆ್ಯಡ್ ಮಾಡ್ತೀನಿ, ನೋಡ್ಕೊಂಡು ವಾಪಸ್ ಬನ್ನಿ. ಅಷ್ಟರಲ್ಲಿ ನಾನು ಟೆಂಪಲ್ಗೆ ಹೋಗಿ ಆದರೆ ಸಣ್ಣ ಸಣ್ಣ ಕ್ಲಿಪ್ಪಿಂಗ್ನ ಆ್ಯಡ್ ಮಾಡ್ತೀನಿ, ಓಕೆನಾ? ಟೆಂಪಲ್ಗೆ ಹೋಗಿ ಬರ್ತೀನಿ. ಒನ್ಸ್ ಅಗೇನ್ welcome back. ಯಾರೇನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ ಹೊಸ ನ್ಯೂ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ. ವಿಡಿಯೋ ಇಷ್ಟ ಆದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹೇಗೆ ಕಾಣ್ತಾ ಇದ್ದೀನಿ ಕಮೆಂಟ್ ಮಾಡಿ. ಇದೇನು ಹೊಸ ಸೀರೆ ಅಲ್ಲ, ಸುಮಾರು ವರ್ಷ ಹಳೆ ಸೀರೆ ಇದು. ಒಂದು ನಿಮಗೆ ಕ್ವಶನ್ಸ್ ನನ್ನ ವ್ಯೂವರ್ಸ್ಗೆ, ನನ್ನ ಅಕ್ಕ ತಂಗಿರಿಗೆ, ಎಷ್ಟು ವರ್ಷ ಹಳೆ ಸ್ಯಾರಿ ಕಮೆಂಟಲ್ಲಿ ಹೇಳಿ, ನಾನು ನಿಮ್ಮೆಲ್ರಿಗೂ ರಿಪ್ಲೈ ಮಾಡ್ತೀನಿ, ಓಕೆನಾ? ಎಲ್ಲ ರೆಡಿ ಆಗಾಯಿತು. ಪೂಜೆ ಸಾಮಾನು ಕೂಡ ರೆಡಿ ಮಾಡಿದ್ದೀನಿ, ತೊಗೊಂಡು ಹೋಗಬೇಕು. ಅಭಿಷೇಕಕ್ಕೆ ಹಾಲು ಮೊಸರು ಕೊಟ್ಟಿದ್ದೀನಿ, ತರಿಸಿದ್ದೆ, ಫೋನ್ ಮಾಡಿ ಹೇಳಿದ್ದೆ. ಸೊ ಹಾಲು ಮೊಸರೆಲ್ಲ ತೊಗೊಂಡಿದ್ದೀನಿ, ಈಗ ಹೊರಡಬೇಕು. ಬನ್ನಿ ಹೊರಡೋಣ. ನಿನ್ನೆಯಿಂದ ವಿಡಿಯೋ ನೋಡ್ತಾ ಇದ್ದೀರಾ, ಇದು ವಿಡಿಯೋ ಕಂಟಿನ್ಯೂಷನ್ ಪಾರ್ಟ್. ನಿನ್ನೆ ಮಲ್ಕೊಂಡಾಗ 11:30 12 ಗಂಟೆ ಆಗಿತ್ತು. ಸೊ ಬೆಳಗ್ಗೆ ಎದ್ದಾಗ 3 ಗಂಟೆ. ಎದ್ದು ಮನೆ ಕೆಲಸ ಎಲ್ಲ ಮುಗಿಸಿ ನಾನು ಫ್ರೆಶ್ ಅಪ್ ಆಗಿ ನಮ್ಮ ದೇವ್ರ ಮನೆ ಡೆಕೋರೇಟ್ ಮಾಡೋಕ್ಕೆ ನನಗೆ 2 ಅವರ್ ಆಯಿತು ಇವತ್ತು. ಎಲ್ಲ ಥರ ಹೂ ತರಿಸಿದ್ದೆ, ಮಲ್ಲಿಗೆ ಹೂ, ಗಣಗ್ಲ ಹೂ, ಕನಕಾಂಬ್ರ ಹೂ, ಕಾಕಡ ಹೂ ಮತ್ತು ಚೆಂಡು ಹೂವು ಎಲ್ಲ ಹಾರ ಮಾಡಿದ್ದೆ. ಹಿಂದಿನ ವ್ಲಾಗಲ್ಲಿ ನೀವು ನೋಡಿದ್ದೀರಾ. ಸೊ ಎಲ್ಲನೂ ದೇವ್ರಿಗೆ ಹಾಕಿ ಡೆಕೋರೇಟ್ ಮಾಡಿ ನನಗೆ ಒಂದು ಮೈಂಡಲ್ಲಿ ಇದ್ದಿದ್ದು 6:30 7 ಗಂಟೆ ಅಷ್ಟರಲ್ಲಿ ಪೂಜೆ ಆಗಿಬಿಡಬೇಕು ಅಂತ. ಬಟ್ ಇವತ್ತು ಸ್ವಲ್ಪ ಅಭಿಷೇಕ ಎಲ್ಲ ಮನೇಲೇ ಮಾಡೋಣ ಅಂತ ಎಲ್ಲ ಮಾಡ್ಕೊಂಡು ಕೂತ್ಕೊಂಡೆ. ನಮ್ಮ ಹತ್ರ ಒಂದು ಶಿವಲಿಂಗ ಇದೆ, ಅದು ಕಾಶಿಯಿಂದ ನಮ್ಮ ಗುರುಮಲ್ಲಪ್ಪ ತಂದುಕೊಟ್ಟಿರೋ ಅಂಥದ್ದು. ಆ ಲಿಂಗಕ್ಕೆ ಹಾಲು, ಮೊಸರು, ಜೇನುತುಪ್ಪ, ಸಕ್ಕರೆ, ಗೋಡಂಬಿ, ದ್ರಾಕ್ಷಿ ಎಲ್ಲನೂ ಹಾಕಿ, ವಿಭೂತಿ ಹಾಕಿ, ತುಪ್ಪದಿಂದ ಮಹಾಮಂಗಳಾರತಿ ಮಾಡಿ, ಅಭಿಷೇಕ ಮಾಡಿ, ತುಂಬೆ ಹೂವು ಮತ್ತು ಬಿಲ್ವ ಪತ್ರೆ ಹೂವು, ಎಕ್ಕದ ಹೂವು ಎಲ್ಲ ಹಾಕಿ ನಮಸ್ಕಾರ ಮಾಡಿ 7:30 ಅಷ್ಟರಲ್ಲಿ ನಾನು ಮಹಾಮಂಗಳಾರತಿ ಮಾಡಿದೆ ಮನೇಲಿ. ಸೊ ನಾನು 6:30 ಅಷ್ಟರಲ್ಲಿ ಮಾಡೋಣ ಅಂದ್ಕೊಂಡೆ, ಬಟ್ ಸ್ವಲ್ಪ ಲೇಟ್ ಆಯಿತು.
ಶಿವಲಿಂಗಕ್ಕೆಲ್ಲ ಅಭಿಷೇಕ ಮಾಡಿ ಮಾಡೋ ಅಷ್ಟರಲ್ಲಿ ನೀವೆಲ್ಲ ಹೇಗೆ ಹಬ್ಬ ಸೆಲೆಬ್ರೇಟ್ ಮಾಡಿದ್ರಿ ಕಮೆಂಟಲ್ಲಿ ಹೇಳಿ. ಇವತ್ತಿನ ದೇವರ ಮನೆ ಡೆಕೋರೇಷನ್ ಹೇಗಿದೆ, ದೇವ್ರನ್ನ ನಾನು ಯಾವ ರೀತಿ ಡೆಕೋರೇಟ್ ಮಾಡಿದ್ದೀನಿ, ಇಷ್ಟ ಆಯಿತಾ ಕಮೆಂಟಲ್ಲಿ ತಿಳಿಸಿ. ದೇವ್ರ ಮನೆಗೆ ಹಾಕಿರೋ ರಂಗೋಲೆ ಹೇಗಿದೆ, ಇಷ್ಟ ಆಯಿತಾ ದಯವಿಟ್ಟು ನನಗೆ ಕಮೆಂಟಲ್ಲಿ ತಿಳಿಸಿ. ನಾನು ಕಾಯ್ತಾ ಇರ್ತೀನಿ ನಿಮ್ಮೆಲ್ಲರ ಕಮೆಂಟ್ಗೋಸ್ಕರ. ನನ್ನ ಪ್ರೀತಿ ಪಾತ್ರರಾದ ನಿಮ್ಮೆಲ್ರಿಗೂ, ನನ್ನ ಕುಟುಂಬದವರಾದ ನಿಮ್ಮೆಲ್ರಿಗೂ ಆ ಶಿವಪ್ಪ ಒಳ್ಳೇದು ಮಾಡಲಿ. ಒನ್ಸ್ ಅಗೇನ್ ಮಹಾಶಿವರಾತ್ರಿ ಹಬ್ಬದ ಆರ್ಥಿಕ ಶುಭಾಶಯಗಳು. ನಾನು ರೆಡಿ ಆದಮೇಲೆ ನನ್ನ ಮಗಳಿಗೂ ಕೂಡ ಜುಟ್ಟೆಲ್ಲ ಹಾಕಿ ರೆಡಿ ಮಾಡ್ತಾಯಿದ್ದೀನಿ. ನನಗೆ ಒಂದು ಟೆನ್ಷನ್, ಅವ್ರಿಗೆ ಎಕ್ಸಾಮ್ ಟೆನ್ಷನ್. ಸೊ ಹಾಲಿಡೇಸ್ ಇತ್ತು ಇವತ್ತು, ಬಟ್ ನಾಳೆ ಅವರಿಗೆ ಎಕ್ಸಾಮ್ ಇತ್ತು. ಹಾಗಾಗಿ ಸಿಂಪಲ್ಲಾಗಿ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಹೇಳಿ ಬ್ರೇಕ್ಫಾಸ್ಟ್ ನಾನೇನು ಪ್ರಿಪೇರ್ ಮಾಡಿರಲಿಲ್ಲ. ದೇವಸ್ಥಾನದಲ್ಲೇ ಪ್ರಸಾದ ಕೊಡ್ತಾರೆ, ಅದನ್ನೇ ತಿಂದ್ರಾಯ್ತು ಅಂತ ಹೇಳಿ ಇಷ್ಟೆಲ್ಲ ಕೆಲಸ ಮಾಡಿಕೊಂಡು ಪಂಚಾಮೃತ ಮಾಡಿದ್ದೆ ದೇವ್ರ ನೈವೇದ್ಯಕ್ಕೆ. ಸೊ ದೇವ್ರ ನೈವೇದ್ಯ ಅಭಿಷೇಕ ಎಲ್ಲ ಮಾಡಿದ್ನಲ್ಲ, ಅದೇ ಹಾಲು ಮೊಸರುದೆಲ್ಲ ತೊಗೊಂಡು ಪಂಚಾಮೃತ ಮಾಡಿದ್ದೆ. ಸೊ ನಾವೆಲ್ಲ ಹೇಗೆ ಕಾಣ್ತಾ ಇದ್ದೀವಿ ಫ್ಯಾಮಿಲಿ ಮೆಂಬರ್ಸ್ ಒಂದು ಸಣ್ಣ ಸಣ್ಣ ಸೆಲ್ಫಿ ಕೂಡ ತೊಗೊಂಡೆ. ಹೂವು, ಹಾರ ಮತ್ತು ಹಾಲು ಮೊಸರು ಎಲ್ಲ ತೊಗೊಂಡು ಅಭಿಷೇಕಕ್ಕೆ ಬರ್ಸಿದ್ದೆ, ಫೋನ್ ಮಾಡಿ ಹೇಳಿದ್ದೆ. ಹಾಗಾಗಿ ಎಲ್ಲರೂ 8:30ಗೆ ಮನೆ ಬಿಟ್ವಿ. 7:30ಗೆ ಪೂಜೆ ಆಯಿತು. ರೆಡಿ ಆಗೋಕ್ಕೆ ಒಂದು ಹಾಫ್ ಆನ್ ಅವರ್ ಆಗೇ ಆಗುತ್ತೆ. ಸೊ ಎಲ್ಲ ರೆಡಿಯಾಗಿ ಹೊರಟ್ವಿ. ನನಗೆ ಒಂದು ಸ್ಲೋಗನ್ ನೆನಪಾಯಿತು, ಗಂಗೆ ಸ್ನಾನ ಮಾಡಿದ್ರಷ್ಟೇ ಪಾಪ ಕಳೆಯೋದಿಲ್ಲ, ಕರ್ಮ ಎಂಬುದು ಪೂರ್ವಜನ್ಮದ ಪುಣ್ಯ, ಅದು ರಿಪೀಟ್ ಆಗ್ತಾ ಇರುತ್ತೆ, ನಮ್ಮ ಮನಸ್ಸು ಶುದ್ಧವಾಗಿರಬೇಕು, ಅದು ಆ ಸ್ಲೋಗನನ್ನು ಒಂದು ಅರ್ಥ. ಸೊ ತ್ರಿಗುಣಾಕಾರಂ ತ್ರಿನೇತ್ರಂ ಕ್ಷತ್ರಿಯಂ ಅದು ಒಂದು ಸ್ಲೋಗನ್ ಇದೆ, ಅದಂತೂ ಶಿವಂಗೆ ತುಂಬ ಇಷ್ಟ. ಸೊ ಆ ಸ್ಲೋಗನ್ ಎಷ್ಟು ಚೆನ್ನಾಗಿ ಗೊತ್ತು ಕಮೆಂಟಲ್ಲಿ ತಿಳಿಸಿ. ನಾನು ಯಾವಾಗಲೂ ಭೋಗಾದಿಲಿರೋ ಅಂಥ ಶಿವನ ಟೆಂಪಲ್ಗೆ ಹೋಗೋದು, ನಾಗಲಿಂಗೇಶ್ವರ ಭೋಗನಾಥೇಶ್ವರ ಟೆಂಪಲ್ ನನಗೆ ತುಂಬ ಇಷ್ಟ ಆಗಿರೋ, ಮನಸ್ಸಿಗೆ ನೆಮ್ಮದಿ ಕೊಡೋವಂಥ ಜಾಗ ಅದು. ಸೊ ಇವತ್ತು ಕೂಡ ಅಲ್ಲಿಗೇನೆ, ನಾವು ವರ್ಷ ವರ್ಷ ಅಲ್ಲಿಗೇನೆ ಹೋಗೋದು. ರಶ್ ಅಂತೂ ತುಂಬ ಇತ್ತು, 8:30ಗೆ ಎಷ್ಟು ಕ್ಯೂ ಇದೆ ನೋಡಿ ನೀವೇ. ಸೊ ಹಾಗಾಗಿ ನಾವು 100 rupees per head ticket special ಎಂಟ್ರೆನ್ಸಲ್ಲಿ ಹೋದ್ವಿ. ಯಾಕಂದರೆ ಸತೀಶ್ಗೆ ಕೆಲಸ ಇತ್ತು, ಕಾಯೋಕ್ಕಾಗಲ್ಲ ಅವ್ರಿಗೆ. ಹಾಗಾಗಿ ಕ್ಯೂ ಅಲ್ಲಿ ನಿಂತ್ಕೊಂಡು ನೋಡಿ ನೀವು ರಶ್ ನೋಡಿ ಎಷ್ಟಿದೆ ಅಂತ ಅಂದ್ಬಿಟ್ಟು 8:30ಗೆ ಬಿಸಿಲನ್ನು ನೋಡಿ ನೀವು ಎಷ್ಟಿದೆ ಅಂತ ಹೇಳಿ. ಸೊ ತುಂಬ ಬ್ಲೆಸ್ಡ್ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿ ದರ್ಶನ ಆಯಿತು. ದೇವ್ರನ್ನಂತೂ ಗರ್ಭಗುಡೀಲಿ ಫೋಟೋ ತೆಕ್ಕೊಳ್ಳೋಕ್ಕೆ ಬಿಡ್ತಿರ್ಲಿಲ್ಲ, ಬಟ್ ನಾನು ನಿಮ್ಮ ಹತ್ರ ಎಲ್ಲ ಶೇರ್ ಮಾಡಬೇಕು, ನೀವು ನೋಡಬೇಕು ಅನ್ನೋ ಒಂದು ಗುಡ್ ಇಂಟೆನ್ಷನಿಂದ ಸಣ್ಣ ಸಣ್ಣ ಫೋಟೋ ವೀಡಿಯೋ ತಗೊಂಡು ಬಂದಿದ್ದೀನಿ. ನೋಡಿ ಹೇಗೆ ಅಮ್ಮನವ್ರನ್ನ ಶಿವ ಪಾರ್ವತಿನ ಡೆಕೋರೇಟ್ ಮಾಡಿದ್ದಾರೆ, ಚಂದ ರೆಡಿ ಮಾಡಿದಾರಲ್ವ. ನಂಗೆ ಹಾರ ತೊಗೊಂಡೋಗಿದ್ದೆ, ಪೂಜೆ ಎಲ್ಲ ಮಾಡಿದ್ರು, ಹಾರ ಎಲ್ಲ ಹಾಕಿದ್ರು. ನನಗಂತೂ ತುಂಬ ಮನಸ್ಸಿಗೆ ನೆಮ್ಮದಿ ಆಯಿತು. ಯಾಕಂದರೆ ಹಾಲು ಮೊಸರು ಎಲ್ಲ ತಂದಿದ್ದೆ, ಅದೆಲ್ಲ ಎತ್ತಿಟ್ಕೊಂಡು ಮೇಡಮ್ ಸಂಜೆ ಅಭಿಷೇಕ ಮಾಡ್ತೀವಿ ಅಂತ ಹೇಳಿದ್ರು. ನನಗಷ್ಟೇ ಸಮಾಧಾನ ಆಯಿತು ನನಗೆ. ಸೊ ನಾ ತಂದಿದ್ದಂಥ ಆಹಾರ ದೇವರ ಪಾದಕರ್ಪಣೆ ಆಯ್ತಲ್ಲ, ಅದಕ್ಕಿಂತ ಬೇರೆ ಏನಾದರೂ ಬೇಕಾ ಭಾಗ್ಯ? ಬೇರೆ ಏನು ಬೇಡ. ಎಲ್ಲ ಥರ ಹಣ್ಣು ತಂದಿದ್ದೆ, ಹೂವು ತಂದಿದ್ದೆ. ನಿಜಕ್ಕೂ ಸೋ ಬ್ಲೆಸ್ಡ್ ಇವತ್ತು. ನಾನು ಗರ್ಭಗುಡಿ ಫೋಟೋ ತೊಗೋಬಾರ್ದಿತ್ತು, ಬಟ್ ನಿಮ್ಮ ಹತ್ರ ತೋರಿಸ್ಬೇಕಲ್ಲ ಅಂತ ಒಂದು ಗುಡ್ ಇಂಟೆನ್ಷನಿಂದ ಕದ್ದು ಮುಚ್ಚಿ ವಿಡಿಯೋ ಮಾಡ್ಕೊಂಡು ಬಂದೆ. ಯಾಕಂದರೆ ತುಂಬ ಕ್ರೌಡ್ ಇತ್ತು, DC ಎಲ್ಲ ಬಂದಿದ್ದರು. ಅಂಥದ್ರಲ್ಲೂ ಕದ್ದು ಮುಚ್ಚಿ ಮಾಡ್ಕೊಂಡು ಬಂದಿದ್ದೀನಿ. ದೇವ್ರ ದರ್ಶನ ಎಲ್ಲ ಆದಮೇಲೆ ಇದು ಸುಗಮ ಸಂಗೀತ ಕಾರ್ಯಕ್ರಮ ಇರುತ್ತೆ. ರಾತ್ರಿ ಇಡೀ ಜಾಗರಣೆ ಇರ್ತಾರೆ, ಉಪವಾಸ ಮಾಡೋರು ಇರ್ತಾರೆ. ಸೊ ಮುಂಚೆ ಎಲ್ಲ ನಾವು ಮಾಡ್ತಾಯಿದ್ವಿ, ಬಟ್ ಇವಾಗ ಈ ಗ್ಯಾಸ್ಟ್ರಿಕ್ ಅಂತ ಸ್ಟಾರ್ಟ್ ಆದಮೇಲೆ ಕಾರಣಾಂತರಗಳಿಂದ ಮಾಡೋಕ್ಕಾಗ್ತಾಯಿಲ್ಲ. ಎಷ್ಟು ಜನ ಉಪವಾಸ ಇದ್ರಿ, ಎಷ್ಟು ಜನ ಜಾಗರಣೆ ಮಾಡಿದ್ರಿ ನನಗೆ ಕಮೆಂಟಲ್ಲಿ ತಿಳಿಸಿ. ಸೊ ಸತೀಶ್ ಕೂಡ ಸಾಷ್ಟಾಂಗ ನಮಸ್ಕಾರ ಎಲ್ಲ ಮಾಡ್ತಾಯಿದ್ದಾರೆ. ಅಲ್ಲೂ ಕೂಡ ಒಂದು ಪುಟ್ಟ ಪುಟ್ಟ ದೇವ್ರ ಹತ್ರ ಚೆನ್ನಾಗಿ ಡೆಕೋರೇಟ್ ಮಾಡಿದ್ರಲ್ಲ ಅಂತ ಒಂದು ಸಣ್ಣ ಸಣ್ಣ ಫೋಟೋ ಕ್ಲಿಪ್ಪಿಂಗ್ ಕೂಡ ತೊಗೊಂಡ್ವಿ ಫ್ಯಾಮಿಲಿ ಮೆಂಬರ್ಸ್ ಎಲ್ಲರೂ. ತುಂಬಾ ಪ್ರಸಾದಕ್ಕೆ ಕ್ಯೂ ಇತ್ತು. ಬಂದೋರು ಎಷ್ಟು ಸಾವಿರ ಜನ ಬಂದರೂ ಅಲ್ಲಿ ಅನ್ನದಾನ ಇರುತ್ತೆ. ಉಪ್ಪಿಟ್ಟು, ಕೇಸರಿ ಬಾತು, ಸಂಜೆ ಇಡೀ ರಾತ್ರಿ ಹೋಲ್ ಎಲ್ಲ ಪ್ರಸಾದ ವಿತರಣೆ ಇರುತ್ತೆ. ಕ್ಯೂ ನೋಡಿ ನೀವೇ ಹೆಂಗಿದೆ ಅಂತ ಅಂದ್ಬಿಟ್ಟು. ಸೊ ನಾನು ಕೂಡ ತಿಂಡಿ ಏನೂ ಮಾಡಿರಲಿಲ್ಲ, ಹಾಗಾಗಿ ನಾವೆಲ್ಲರೂ ಅಲ್ಲೇ ಪ್ರಸಾದ ಲೈಟಾಗಿ ತಿನ್ಕೊಂಡ್ವಿ. ಸ್ವಲ್ಪ ಕೇಸರಿ ಬಾತು, ಸ್ವಲ್ಪ ಉಪ್ಪಿಟ್ಟು. ಉಪ್ಪಿಟ್ಟಿಗೆ ಮಾತ್ರ ಅವ್ರು ಏನೇ ತರಕಾರಿ ಯಾವುದೂ ಹಾಕಿರಲಿಲ್ಲ, ಬಟ್ ಟೇಸ್ಟ್ ಮಾತ್ರ ಆಸಮಾಗಿತ್ತು. ದೇವರ ಪ್ರಸಾದ ಅಂದ್ರೇ ಹಾಗೆ ಅಲ್ವಾ, ಬರೀ ನೀರು ರವೆ ಹಾಕಿದ್ರೂ ಆ ಟೇಸ್ಟ್ ಇದೆ, ತುಂಬ ಚೆನ್ನಾಗಿತ್ತು. ಅಲ್ಲಿಂದ ಸಪ್ತಮಾತ್ರಕ್ಕೆ ಅಮ್ಮನವ್ರ ಗುಡಿಗೆ ಹೋಗಿ ಒಂದು ಅಡ್ಡ ಬಿದ್ದು ನಮಸ್ಕಾರ ಮಾಡಿಕೊಂಡು ಒಂದು ಪುಟ್ಟ ಫೋಟೋ ತೊಗೊಂಡು ಬಂದೆ. ಬರುವಾಗ ನಾನು ಬೆಳಗ್ಗೆ ನಿಮ್ಮೆಲ್ರಿಗೂ ನನ್ನ ಅಕ್ಕ ತಂಗಿರಿಗೆ ವಿಶ್ ಮಾಡೋದು ಮರ್ತೋಯ್ತು, sorry for that. Happy women's day, ಮಹಿಳೆ ದಿನಾಚರಣೆಯ ಆರ್ಥಿಕ ಶುಭಾಶಯಗಳು ನಿಮ್ಮೆಲ್ರಿಗೂ ನನ್ನ ಅಕ್ಕ ತಂಗಿರಿಗೋಸ್ಕರ. ಮನೆಗೆ ಬಂದ ತಕ್ಷಣ ನನ್ನ ಫೋನ್ ಸ್ವಿಚ್ ಆಫ್ ಆಗೋಗಿತ್ತು. ಫೋನ್ನ ಸ್ವಿಚ್ ಆನ್ ಅಂದರೆ ಮೀನ್ಸ್ ಚಾರ್ಜ್ಗೆ ಹಾಕಿ ಆನೇ ಮಾಡಿಲ್ಲ, ಹಾಗೆ ನನ್ನ ಪಾಡ್ನ ಕೆಲಸ ಮಾಡ್ಕೊತಾ ಕೂತ್ಕೊಂಡ್ಬಿಟ್ಟಿದ್ದೀನಿ. ಆಮೇಲೆ ಚಾರು ಮಮ್ಮಿ ವೀಡಿಯೋ ಮಾಡ್ಕೊಳ್ಳಲ್ವಾ ಅಂತ ನೆನಪಿಸಿದ್ಲು. ಸೊ ಹಾಗಾಗಿ ಫ್ಲ್ಯಾಶ್ ಆಗಿ, ಯಾಕಂದರೆ ಇವತ್ತು ಮಕ್ಕಳು ಮನೇಲಿ ಇದ್ದಿದ್ದರಿಂದ ಇಷ್ಟೆಲ್ಲ ವೀಡಿಯೋ ಮಾಡೋಕ್ಕೆ ಚಾನ್ಸ್ ಸಿಕ್ತು ನನಗೆ. ನಾನೊಬ್ಬಳೇ ಇದ್ದಾಗ ನಾನು ಯಾವುದೇ ರೀತಿ ಅಡುಗೆ ವೀಡಿಯೋ ಯಾಕೆ ಹಾಕಲ್ಲ ಅಂದರೆ ಟೆನ್ಷನಲ್ಲಿ ಗಾಬರೀಲಿ ಗರ್ಗರ್ಗರ ಅಂತ ಮಾಡ್ಕೊಂಬಿಡ್ತೀನಿ. ವೀಡಿಯೋ ಮಾಡ್ಕೋಬೇಕು ಅನ್ನೋದು ಒಂದು ಮರ್ತೇ ಹೋಗುತ್ತೆ ನನ್ನ ತಲೆಗೆ, ಹಾಗಾಗಿ ವೀಡಿಯೋ ಮಾಡ್ಕೋತಿರ್ಲಿಲ್ಲ. ಎಷ್ಟೋ ಜನ ನನಗೆ ನಾನ್ಸೆನ್ಸಾಗಿ ಕೇಳ್ತಿರ್ತೀರ, ದೊಡ್ಡದಾಗಿ ಅಡುಗೆ ಮನೆ ಅಂತ ಹೆಸರಿಟ್ಟಿದೀಯಾ ನಿನ್ನ ಚಾನೆಲ್ಗೆ, ಬಟ್ ಒಂದು ಅಡುಗೆ ರೆಸಿಪಿನೂ ಹಾಕಿಲ್ವಲ್ಲ ತಾಯಿ ಅಂತೆಲ್ಲ ಕಮೆಂಟ್ ಮಾಡ್ತಾಯಿದ್ರು. ಸೊ ಅವ್ರಿಗೆಲ್ಲ ನಾನು ಒಂದೇ ಉತ್ತರ, ನಾನು ಮಾಡಿರೋ ಅಷ್ಟು ಅಡುಗೆ ವೀಡಿಯೋಗಳನ್ನ ನೋಡ್ಬಿಟ್ಟು ಬಂದು ಆಮೇಲೆ ಮಾತಾಡಿ ಅಂತ ಹೇಳ್ತೀನಿ. ಇವತ್ತು ಏನೇನು ಸ್ಪೆಷಲ್ ಮಾಡಿದ್ದೀನಿ ಅಂದರೆ, ಕನಕ ಕಲಸಿಟ್ಟಿದ್ದೀನಿ, ಹೂರಣಕ್ಕೂ ಆಗುತ್ತೆ, ಬೇಳೆ ಹೂರಣಕ್ಕೂ ಆಗುತ್ತೆ, ಖಾರ ಹೋಳಿಗೆಗೂ ಆಗುತ್ತೆ ಅಂತ ಒಂದು ಗುಡ್ ಇಂಟೆನ್ಷನಿಂದ 2 in 1 process.
ಮತ್ತು ಕಡಲೆಬೇಳೆ ನೆನೆ ಹಾಕಿದ್ದೀನಿ ವಡೆ ಮಾಡಲಿಕ್ಕೆ. ಹುರುಳಿಕಾಯಿ ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಚಿತ್ರಾನ್ನ ರೆಸಿಪಿ ಎಲ್ರಿಗೂ ಗೊತ್ತು, ಅದೇನು ನಾನು ಡೀಟೇಲಾಗಿ ಹೇಳಬೇಕಾಗಿಲ್ಲ. ಎಲ್ಲರೂ ಮನೇಲಿ ಚಿತ್ರಾನ್ನ ಮಾಡೇ ಮಾಡ್ತೀರ, ಅದರಲ್ಲಿ ನಾನೇನು ಸ್ಪೆಷಲಾಗಿ ಮಾಡಿಲ್ಲ. ಸೊ ನಾನು ಟೊಮೆಟೊ ಎಲ್ಲ ಹಾಕಿ, ಹುರುಳಿಕಾಯಿ ಎಲ್ಲ ಹಾಕಿ ಹುರುಳಿಕಾಯಿ ಚಿತ್ರಾನ್ನ ಮಾಡಿದೆ. ಹುರುಳಿಕಾಯಿ ಹೆಲ್ತ್ಗೆ ತುಂಬ ಒಳ್ಳೆಯದು. ಆಳುಗಳಿಗೆ ತಿಂದರೆ, ಪಿತ್ತ ಇದ್ದರೆ ತುಂಬ ಬೇಗ ವಾಸಿಯಾಗುತ್ತೆ. ವಾಮಿಟಿಂಗ್ ಸೆನ್ಸೇಷನ್, ಪಿತ್ತ ಥರ ಇದ್ದಾಗ ಅದಕ್ಕೆ ವಾರದಲ್ಲಿ ಒಂದ್ಸಲಿ ಎರಡು ಸಲಿನಾದರೂ ಹುರುಳಿಕಾಯಿನ ಯೂಸ್ ಮಾಡಿ. ಹುರುಳಿಕಾಯಿ ಒಂದು ದೊಡ್ಡ ಹುರುಳಿಕಾಯಿ ಒಂದೇ ಸಲ ಯೂಸ್ ಮಾಡಿ ಹುರುಳಿಕಾಯಿ ಚಿತ್ರಾನ್ನ ಗೊಜ್ಜು ಮಾಡಿ ಇಟ್ಕೊಂಡೆ ನಾನು. ಗೊಜ್ಜಿದ್ರೆ ಏನು ಹಾಳಾಗಲ್ಲ, ಫ್ರಿಜ್ಜಲ್ಲಿ ಇಟ್ಕೋಬೋದು, 2-3 ಡೇಸ್ ತನಕ ಯೂಸ್ ಮಾಡ್ಕೋಬೋದು.
ಚಟಪಟ ಚಟಪಟ ಮೂರು ಬೆಳ್ಳುಳ್ಳಿ ಕಬಾಬ್.
ಸೊ ಹುರುಳಿಕಾಯಿ ಚಿತ್ರಾನ್ನ ಆದಮೇಲೆ ಬೀನ್ಸ್ ಪಲ್ಯ ಮಾಡ್ತಾಯಿದ್ದೀನಿ. ಅದೆಲ್ಲ ಹಚ್ಕೊಂಡು ನೈಸಾಗಿ ಚಾಪ್ ಮಾಡಿಕೊಂಡು ಈ ಕಡೆ ಚಾಪ್ ಮಾಡ್ತಾಯಿದ್ದೀನಿ, ಈ ಕಡೆ ಒಗ್ಗರಣೆ ಮಾಡ್ತಾಯಿದ್ದೀನಿ. ಸೊ ಹಾಗಾಗಿ ಹರಿಬರಿ ಹರಿಬರಿ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋತೀರಾ ಅಂತ ಅನ್ಕೋತೀನಿ.
ಖಾರ ಹೋಳಿಗೆ ಮಾಡ್ಬಿಡ್ತೀನಿ.
ನನ್ನ ಮಗಳಿದ್ದಿದ್ದಕ್ಕೆ ಹೆಂಗೋ ಇವತ್ತು ವೀಡಿಯೋ ಮಾಡಿಕೊಟ್ಲು.
ಚಟಪಟ ಚಟಪಟ.
ಬಟ್ ಎಲ್ಲ ಕೆಲಸ ನಾನು ಒಬ್ಬಳೇ ಮಾಡಬೇಕಿತ್ತು. ಅಡುಗೆ ಮನೆ ಏನು ಸಿಸ್ ಇಷ್ಟು ಗಲೀಜಾಗಿದೆ ಅಂತ ಮಾತ್ರ ಕೇಳಬೇಡಿ. ಎಲ್ಲ ಕೆಲಸ ಆದಮೇಲೆ ನಾನು ಕ್ಲೀನ್ ಮಾಡ್ಕೋತೀನಿ. ಸೊ ಎಲ್ಲ ಅಡುಗೆ ಇವತ್ತು ಫೈನಾಗಿತ್ತು. ಪಕ್ಕದಲ್ಲಿ ರೈಸ್ಗೂ ಕೂಡ ಇಟ್ಕೊಂಡಿದ್ದೆ, ರೈಸು ಕೂಡ ಆಯಿತು. ಫಸ್ಟಿಗೆ ನಾನು ಕೂಟ್, ತರಕಾರಿ ಕೂಟ್ ಅಥವಾ ತರಕಾರಿ ಸಾಂಬಾರು ಮಾಡಿಕೊಂಡೆ. ಆಮೇಲೆ ಶಾವಿಗೆ ಪಾಯಸ ಮಾಡಿಕೊಂಡೆ. ಆಮೇಲೆ ಚಿತ್ರಾನ್ನ ಗೊಜ್ಜು ಮಾಡಿಕೊಂಡೆ. ಆಮೇಲೆ ಕೋಸಂಬರಿಗೆ ನೆನೆ ಹಾಕಿದ್ದೆ, ಸೈಡಲ್ಲಿ ಕೋಸಂಬರಿಗೂ ಕೂಡ ರೆಡಿ ಮಾಡಿಕೊಂಡೆ. ಅಂದ ಟೈಮಲ್ಲೇ ನಾನು ಬೀನ್ಸ್ಗೆ ಕಟ್ ಮಾಡಿಕೊಂಡು ಬೀನ್ಸ್ನ ಒಂದೇ ಒಂದು ವಿಷಲ್ ಹಾಕಿಸ್ಕೊಂಡು ಒಂದು ಸ್ವಲ್ಪ ಬೀನ್ಸ್ ಪಲ್ಯವನ್ನು ಮಾಡಿಕೊಂಡೆ. ಹಪ್ಪಳ ಕರಿಬೇಕಿತ್ತು, ಮಸಾಲೆ ವಡೆಗೆ ರೆಡಿ ಮಾಡಬೇಕಿತ್ತು, ಜೊತೆಗೆ ಹೋಳಿಗೆ ಮಾಡಬೇಕಿತ್ತು, ಖಾರ ಹೋಳಿಗೆ ಮಾಡಬೇಕಿತ್ತು. ಖಾರ ಹೋಳಿಗೆ ಹೇಗೆ ಮಾಡೋದು ಅಂತಂದರೆ ತುಂಬ ಸಿಂಪಲ್. ನಾವು ಅಕ್ಕಿ ರೊಟ್ಟಿ ಮಾಡ್ತೀವಲ್ವ, ಮಸಾಲ ಅಕ್ಕಿ ರೊಟ್ಟಿ, ಅದೇ ರೀತಿ 1 ಕಪ್ ಅಕ್ಕಿ ಹಿಟ್ಟು, 1 ಕಪ್ ಮೈದಾ ಹಿಟ್ಟು, ಜೀರಿಗೆ, ಸ್ವಲ್ಪ ಸಾಸಿವೆ ಈ ಥರ ಒಗ್ಗರಣೆ ಮಾಡಿಕೊಂಡು ಒಂದು ಲೋಟ ಅಕ್ಕಿಗೆ ಒಂದು ಲೋಟ, ಅರ್ಧ ಲೋಟ ಅಕ್ಕಿ ಹಿಟ್ಟು, ಅರ್ಧ ಲೋಟ ಮೈದಾ ಹಿಟ್ಟು ಈ ಕನ್ಸಿಸ್ಟೆನ್ಸಿಲಿ ಹಾಕಿದ್ರೆ ಖಾರ ಹೋಳಿಗೆ ಹೂರಣ ರೆಡಿಯಾಗುತ್ತೆ. ನನ್ನ ಮಗನಿಗೆ ಟ್ಯೂಷನ್ ಇತ್ತು, ಸೊ ಅವನು ಕೂಡ ರೆಡಿಯಾಗಿ ಕೈಕಾಲು ಮುಖ ತೊಳ್ಕೊಂಡು ಅವನು ಕೂಡ ಟ್ಯೂಷನ್ಗೆ ಹೋಗ್ತಾ ಇದ್ದಾನೆ. ನನ್ನ ಪಾಡಿಗೆ ನಾನು ನನ್ನ ಮಗಳು ಕಿಚನಲ್ಲಿ ಬ್ಯುಸಿ ಆಗಿಬಿಟ್ವಿ. ಟೈಮ್ ಎಷ್ಟು ಗೊತ್ತಾ? 11:45 I think ನಾನು ಅಡುಗೆ ಸ್ಟಾರ್ಟ್ ಮಾಡಿದಾಗ. ಇವಾಗ ಟೈಮ್ ಬಂದು 12:30ಗೆ ಇನ್ನೂ 10 ನಿಮಿಷ ಇದೆ. ಎಷ್ಟೆಲ್ಲ ಕೆಲಸ ಮಾಡಿದ್ದೀನಿ ಅಂದರೆ ಮಸಾಲೆ ವಡೆಗೆ ರುಬ್ಕೋತಾ ಇದ್ದೀನಿ. ಸೊ ಸಾಂಬಾರು ಕೂಡ ಕೂಟ್ ಕೂಡ ರೆಡಿಯಾಗಿತ್ತು, ರೈಸ್ ಆಗಿತ್ತು, ಚಿತ್ರಾನ್ನದ ಗೊಜ್ಜಾಗಿತ್ತು. ಇವಾಗ ಕನಕನ ಫಿಲ್ ಮಾಡಿ ಇಟ್ಕೊಂಬಿಡೋಣ ಫಸ್ಟು ಹೋಳಿಗೆಗೆ ಅಂತ ಹೇಳಿ ಬೇಳೆ ಹೋಳಿಗೆಗೆ ಕನಕನ ಫಿಲ್ ಮಾಡಿ ಇಟ್ಕೋತಾ ಇದ್ದೀನಿ.
ಹಬ್ಬನೂ ಸಾಕು, ನಮ್ಮಂಥ ಹೌಸ್ ವೈಫ್ಗಳಿಗೆ ಕೆಲಸನೂ ಸಾಕು ಅನಿಸುತ್ತೆ. ಒಂಥರ ಆದರೆ ಮಾಡಿಬಿಟ್ಟು ಸುಮ್ಮನೆ ಆಗ್ಬಿಡ್ಬೋದು. ನಮ್ಮ ಮನೇಲಿ 16 ಥರ, ನಿಜವಾಗ್ಲೂ 16 ಥರ ಮಾಡಬೇಕು ಅಂದರೆ ಎಷ್ಟು ಟೆನ್ಷನ್. ಇದು ಬೇಳೆ ಹೋಳಿಗೆ, ಇದು ಖಾರ ಹೋಳಿಗೆ ಹೂರಣ, ಇದು ವಡೆ. ಬನ್ನಿ ಬನ್ನಿ ಬನ್ನಿ, ಇನ್ನೂ ಏನೇನಿದೆ ತೋರಿಸ್ತೀನಿ ಬನ್ನಿ. ಇದು ಖಾರ ಹೋಳಿಗೆಗೆ ಕನಕ, ಹುರುಳಿಕಾಯಿ ಚಿತ್ರಾನ್ನ, ಬೀನ್ಸ್ ಪಲ್ಯ, ಕೋಸಂಬರಿ, ಇದು ಸಾಂಬಾರು, ಸಾಂಬಾರು ಅಥವಾ ಕೂಟು, ಇಲ್ಲಿ ಶಾವಿಗೆ ಖೀರು, ಆಮೇಲೆ ಇದು ರೈಸು. ಬೆಳಗ್ಗೆಯಿಂದ ನಾನು ಮಾತಾಡೋಕ್ಕೆ ಸಿಕ್ಕಿಲ್ಲ ನಿಮ್ಮ ಜೊತೆ. ಇದು ಬೇಳೆ ಹೋಳಿಗೆ ಹೂರಣ ಕಲಸಿಟ್ಟಿದ್ದೀನಿ, ಕನಕಾಗೆ ಮಿಕ್ಸ್ ಮಾಡಿ. ಇದು ಇನ್ನೂ ಹೂರಣ ಅಷ್ಟಿದೆ, ಹಪ್ಪಳ ಕರಿಬೇಕು, ಬಟ್ ತವ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಈ ಕಡೆ ಬಿಳಿ ಹೋಳಿಗೆದು ಖಾರ ಹೋಳಿಗೆ ಅಥವಾ ಬಿಳಿ ಹೋಳಿಗೆದು ಉಂಡೆ ಮಾಡ್ಕೋತಾ ಇದ್ದೀನಿ. ನಿಜಕ್ಕೂ ನನಗೆ ನಿಂತ್ಕೊಳ್ಳೋಕ್ಕೂ ಆಗ್ತಾಯಿಲ್ಲ, ಅಷ್ಟು ಕಾಲು ಪೇಯ್ನ್ ಆಗ್ತಾಯಿದೆ, ತುಂಬ ಸುಸ್ತಾಗ್ತಾಯಿದೆ, ಕಾಲು ಪೇಯ್ನ್ ಆಗ್ತಾಯಿದೆ ಈ ನಡುವೆ, ಯಾಕಂತ ಗೊತ್ತಿಲ್ಲ. ವಾಕ್ಗೂ ಹೋಗಿಲ್ಲ ನಾನು 2-3 ಡೇಸಿಂದ ಕಾಲು ನೋವಿಂದ. ಸೊ ರೀಸನ್ ಏನು ಅಂತ ನಿಮ್ಗೇನಾದರೂ ಗೊತ್ತಿದ್ದರೆ ಕಮೆಂಟಲ್ಲಿ ಹೇಳಿ. ಇಷ್ಟೆಲ್ಲ ವೆರೈಟೀಸ್ ಮಾಡಿಕೊಂಡು <laughs> ನಾನು ಕೇಳೋದು ಒಂದೇ ನಿಮ್ಮನ್ನು, ಶ್ವೇತಾ ಅಡುಗೆ ಮನೆ ಅಂತ ಹೆಸರಿಟ್ಕೊಂಡಿದ್ದೀರಾ, ಅಡುಗೆ ರೆಸಿಪೀಸೇ ಹಾಕಲ್ವಲ್ಲ ಸಿಸ್ ಅಂತ ಎಲ್ಲ ಕಮೆಂಟ್ ಮಾಡಬೇಡಿ ದಯವಿಟ್ಟು. ಇಷ್ಟು ಟೆನ್ಷನಲ್ಲಿ ನನಗೆ ವೀಡಿಯೋ ಮಾಡ್ಕೊಳ್ಳೋಕ್ಕೆ ಪೇಷನ್ಸ್ ನಿಜಕ್ಕೂ ಇಲ್ಲ. ಇವತ್ತು ಮಕ್ಕಳಿರೋದ್ರಿಂದ ವೀಡಿಯೋ ಮಾಡಿಕೊಡ್ತಿದ್ದಾರೆ, ಇವತ್ತು ಹಾಲಿಡೇ ಇರೋದ್ರಿಂದ, ಡೈಲಿ ಮಕ್ಕಳಿರಲ್ಲ ಅಲ್ವಾ, ಸೊ ಅದಕ್ಕೋಸ್ಕರ. ಆಮೇಲೆ ನನ್ನ ಫೇಸ್ ನೋಡಿದ್ರೆ ಹೆದರ್ಕೊಂಡ್ಬಿಡ್ತೀರಾ, ಇಲ್ಲಿ ನೋಡಿ ಎಲ್ಲ ಅರ್ಧಂಬರ್ಧ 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 ಮಾಡ್ತಾಯಿದ್ದೀನಿ ಟೆನ್ಷನ್ಗೆ. ಸೊ ತೋರಿಸ್ತೀನಿ ಬನ್ನಿ ನನ್ನ ಫೇಸ್ ಹೇಗಿದೆ ಅಂತ. ಬೆಳಿಗ್ಗೆ ಎಲ್ಲ ಜಿಂಚಾಕಾಗಿ ರೆಡಿಯಾಗಿ ಇವಾಗ ಫುಲ್ಲು ಒಲೆ ಮುಂದೆ ಕಾವಲಿ ಸುಟ್ಟು ಬೆಂದು ಕರಕಲಾಗಿ ಬಳಲಿ ಬೆಂಡಾಗಿ ಹೋಗಾಡು ಹೋಗಾಡು ಮುಖ ಎಲ್ಲ ರೆಡ್ ಆಗಿಬಿಟ್ಟಿದೆ. ಶೆಕೆಗೆ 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 ಗಂಟ್ಲೆಲ್ಲ ಕಟ್ಕೊಂಡ್ಬಿಟ್ಟಿದೆ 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 ಟೆನ್ಷನ್ಗೆ ಟೆನ್ಷನ್ಗೆ ಟೆನ್ಷನ್ಗೆ. ಅಪ್ಪ ಎಷ್ಟು ಗೊತ್ತಾ ಟೈಮು? 12:45. 12:45. ನೀವೆಲ್ಲ ಏನೇನು ಪ್ರಿಪೇರ್ ಮಾಡಿದ್ದೀರಾ ಕಮೆಂಟಲ್ಲಿ ಹೇಳಿ. ಇದರಲ್ಲಿ ನಾನಿಷ್ಟು ಮಾಡಿರೋ ರೆಸಿಪೀಸಲ್ಲಿ ಯಾವ ರೆಸಿಪೀಸ್ ಇಷ್ಟ ಆಯಿತು ಹೇಳಿ, ತೋರಿಸ್ತೀನಿ ಫೈನಲಾಗಿ ಏನೇನು ಮಾಡಿದ್ದೀನಿ ಅಂತ. ಓಕೆನಾ? ಕಾಯ್ತಾರಿ ಕಾಯ್ತಾರಿ.
ಫಸ್ಟಿಗೆ ನಾನು ಸ್ವೀಟ್ ಬೇಳೆ ಹೋಳಿಗೆ ಮಾಡ್ಕೊಳ್ಳೋಣ ಅಂತ ನನ್ನ ಹತ್ರ ಹೋಳಿಗೆ ಪೇಪರ್ ಖಾಲಿಯಾಗಿತ್ತು, ಹಾಗಾಗಿ ತುಪ್ಪದ ಪೇಪರ್ನೇ ಕಟ್ ಮಾಡಿಕೊಂಡೆ. ರೆಡಿ ಮಾಡಿಕೊಂಡು ಹೋಳಿಗೆ ಬೇಯಿಸ್ಕೊಂಬಿಡೋಣ ಫಸ್ಟು ಅಂತ ಅಂದ್ಬಿಟ್ಟು ಎಲ್ಲ ತುಂಬಿಸಿಟ್ಟಿದ್ದೀನಿ. ನನ್ನ ಮಗಳು ಇಷ್ಟೆಲ್ಲ ವೆರೈಟಿ ನಡುವೆ ಮಮ್ಮಿ ಹಪ್ಪಳ ಮಮ್ಮಿ ಹಪ್ಪಳ ಅಂತ ಇಟ್ಕೊಂಡಿತ್ತು. ಸೊ ಆಯಿತು, ಏನೋ ಇವತ್ತು ಕೇಳ್ತಾ ಇದೆ ಮಾಡಿಕೊಡೋಣ ಅಂತ ಹೇಳಿ ನನ್ನ ಮೂಡು ಕೂಡ ಚೆನ್ನಾಗಿತ್ತು, ಹಾಗಾಗಿ ರೆಡಿ ಮಾಡ್ತಾಯಿದ್ದೀನಿ. ಸೊ ಬೇಗ ಬೇಗ ಎಲ್ಲ ಫಿಲ್ ಮಾಡಿ ಇಟ್ಕೊಂಬಿಟ್ರೆ ಲಟ್ಸೋದು ಈಸಿ, ಅಂದರೆ ಮೀನ್ಸ್ ಕೈಯಲ್ಲಿ ಬಳಿಯೋದು ತುಂಬ ಈಸಿ. ಹಾಗಾಗಿ ಎಲ್ಲ ಫಿಲ್ ಮಾಡಿ ಇಟ್ಕೋತಾ ಇದ್ದೀನಿ. ನಿಮಗೆ ಬೋರ್ ಆಗಬಾರ್ದಂತ ಸ್ವಲ್ಪ ಫಾಸ್ಟ್ ಫಾರ್ವರ್ಡ್ ಮಾಡಿದ್ದೀನಿ. ನನ್ನ ಮಗಳು ತಲೆ ತಿಂದ್ಲು ತಿಂದ್ಲು ಮೆದ್ಲಿಗೆ ಕೈ ಹಾಕೋದು ಒಂದು ಬ್ಯಾಲೆನ್ಸ್ ಇವತ್ತು ಅವಳು ನನಗೆ ಮೆದ್ಲನ್ನ ತೆಗೆದು ಈಚೆ ಇಟ್ಬಿಡ್ಲಾ ಅನ್ನೋಷ್ಟು ತಲೆ ತಿಂದಿದ್ದಾಳೆ ಇವತ್ತು. ನಿಜಕ್ಕೂ ನನಗೆ ಅಷ್ಟು ಮಾತಾಡಿದಾಳೆ, ಎಷ್ಟಪ್ಪ ಯಾಕಾದರೂ ಇವಳು ಇಷ್ಟು ಮಾತಾಡ್ತಾ ಇದ್ದಾಳೆ ಇವತ್ತು ಅನ್ನಿಸ್ಬಿಡ್ತು. ಸೊ ಫೈನಲಿ ಫಸ್ಟ್ ಬೇಳೆ ಹೋಳಿಗೆ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಾಗಿತ್ತು ಹೋಳಿಗೆ ಮಾತ್ರ, ಆಸಮ್ಮಾಗಿತ್ತು. ಬೇಳೆ ಹೋಳಿಗೆ ಮಾಡಿ ಮುಗಿಸ್ಬಿಟ್ರೆ ಖಾರ ಹೋಳಿಗೆ ಮಾಡ್ಕೊಳ್ಳೋದು ಈಸಿ. ನೀವು ಈ ಹಬ್ಬದಲ್ಲಿ, ಶಿವರಾತ್ರಿ ಹಬ್ಬದಲ್ಲಿ ತಂಬಿಟ್ಟು ಮಾಡೋರು ಸ್ವಲ್ಪ ಜನ ಇರ್ತಾರೆ, ಕೆಲವೊಂದಷ್ಟು ಜನ. ಸೊ ನೀವೆಲ್ಲ ತಂಬಿಟ್ಟು ಮಾಡಿದ್ರಾ ಕಮೆಂಟಲ್ಲಿ ತಿಳಿಸಿ, ನಾನು ಕಾಯ್ತಾ ಇರ್ತೀನಿ ನಿಮ್ಮೆಲ್ಲರ ಕಮೆಂಟ್ಗೆ.
ಕಳೆದೋಗೈತಿ.
Holige made from Swetha Shri S. ಮನೆ ಮುಖ ತೋರ್ಸು ಅಮ್ಮ. ಇನ್ನೊಂದು ತವ ಇಟ್ಕೊ ಮಧ್ಯದಲ್ಲಿ.
ಇನ್ನೊಂದು 50 ಇಟ್ಬಿಡು, ಸಾಕಾಗಲ್ಲ ಅದು. ಇನ್ನೂ ಒಂದು 50 ತಗೊಂಬಂದು ಇಟ್ಬಿಡು. ಕೆಳಗಡೆ ಇರೋ ಬರೋ ಸ್ಟವ್ಗಳೆಲ್ಲ ಎತ್ಕೊಂಬಂದ್ಬಿಡು. ಕಪಿ.
ಇಲ್ಲೊಂದು ಆಯ್ತು ನೋಡಿ, ನಾಲ್ಕಾಯ್ತು. ಇವತ್ತೆಲ್ಲ ಬ್ಯಾಟಿಂಗ್ ಅಲ್ವಾ ಮಮ್ಮಿ? ಅಲ್ವಾ? ಇಲ್ಲ ಈಗ ಹಪ್ಪಳ ಮಾಡಬೇಕು, ಹೋಳಿಗೆ ಮಾಡಬೇಕು, ಖಾರ ಹೋಳಿಗೆ ಮಾಡಬೇಕು ಫ್ರೆಂಡ್ಸ್. ತುಂಬ ಕಷ್ಟ ಆಗುತ್ತೆ ಅಲ್ವಾ ಫ್ರೆಂಡ್ಸ್? ಆದರೆ ನಮ್ಮಮ್ಮಂಗೆ ಖುಷಿ ಅಲ್ವಾ ಅಮ್ಮ? ನಾವು ಕೇಳಿದೆಲ್ಲ ಮಾಡ್ಕೊಡ್ತೀಯ. ನಂಗೆ ಹಂಗೆ ಒಂದು ಪುಳಿಯೋಗರೆ ಮಾಡ್ಕೊಟ್ಬಿಡು.
ಹಂಗೆ ಮಾರ್ಕ್ಸ್ ತಂದ್ಬಿಡು ನೀನು. ಪುಳಿಯೋಗರೆ ಮಾಡ್ಕೊಟ್ಬಿಡ್ತೀನಿ.
ಆಯಿತು ಆಯ್ತು.
ನಾನು ಹೇಳ್ದಷ್ಟು ಮಾರ್ಕ್ಸ್ ತಂದ್ಬಿಡು ನೀನು.
ಎಷ್ಟು ತರಬೇಕು?
ಔಟ್ ಆಫ್ ಔಟ್ ಬರಬೇಕು. ಹೆಂಗ್ ತಿಂತಾ ಇದೆಯೋ ಹಂಗೆ ಮಾರ್ಕ್ಸು ಬರಬೇಕು. ಇವಾಗ ಹೆಂಗ್ ಕೇಳಿದೆಲ್ಲ ಇವಾಗ ಸಿಗ್ತಾ ಇದೆಯೋ. ಸೈಡ್ ಬಾ, ಸೈಡ್ ಬಾ, ತಗೋಬಿಟ್ಟು ಸೈಡ್ ಬಾ. ಮಾರ್ಕ್ಸು ನಾಳೆ ಹಂಗೆ ಇರ್ಬೇಕಾಯ್ತಾ?
ಆಯಿತು.
ಆಯ್ತಲ್ಲ. ಕಮ್ಮಿ ಬಂದ್ರೆ ಮಾರ್ಕ್ಸು ಇದೇ ಅಲ್ಲೇ ಕಡ್ಡಿಲಿ. ಹ್ಞೂ. ಓ.
ಮಾಡಿದನ್ನ ಮಾರಾಯ,
ಹೌದೌದು, ಮಾಡಿದ್ದೇ ಉಣ್ಬೇಕು, ಮತ್ತಿನ್ನೇನು ಉಣ್ಣಕ್ಕಾಗುತ್ತೆ?
ಮಾಡಿದಿಂದ ಮಾರಾಯ.
ಹೌದಮ್ಮ, ಮಾಡಿದ್ದೇ ಉಣ್ಬೇಕು.
ಇವಾಗ ಇದೊಂದು
ಕಾಲ್ ಕಾಲಕ್ಕೆ ಸಿಗ್ಬೇಡ.
ಅವಾಗಿನ ವಿಡಿಯೋ ಮಾಡ್ಕೊಟ್ಲಿಲ್ವಾ?
ಅದಕ್ಕೆ ಕಾಲ್ ಕಾಲಕ್ಕೆ ಸಿಗು ಅಂತನಾ? ತುಪ್ಪ ಈಗ.
ಇದು ಖಾರ ಹೋಳಿಗೆ ನೋಡಿ, ಇದು ಹಿಂಗೆ ಇಷ್ಟು ಇಷ್ಟಿದೆ. ಇದು ಹೋಳಿಗೆ,
ನೀನು ಹುಚ್ಚಿ ಆಗ್ಬಿಟ್ಟಿದ್ಯಾ ಅನ್ಸುತ್ತೆ ಇವತ್ತೆಲ್ಲೋ.
ಇದು ಖಾರ ಹೋಳಿಗೆ. ಇನ್ನು ಹಪ್ಪಳ ಮಾಡಬೇಕು, ಸಮ್ಟೈಮ್ಸ್ ಇದು ಮಾಡಬೇಕು, ವಡ ಸಮ್ಟೈಮ್ ಇದು ಮಾಡಬೇಕು. ಇನ್ನು ಆಮೇಲೆ ಕೇಕ್ ಕಟ್ ಮಾಡಬೇಕು.
ಏನಕ್ಕೆ ಕೇಕ್ ಕಟ್ ಮಾಡೋದು?
Then cake ಕೇಕ್ ಇರು, ನನ್ನ ಬರ್ತಡೇ ಇವತ್ತು.
ಅದೇ ಹುಚ್ಚಿ ಆಗಿದ್ಯಾ ನೀನು, ಅದಕ್ಕೆ ಕೇಕ್ ಕಟ್ ಮಾಡೋದು. ಇವತ್ ನೀನ್ ಬರ್ತಾಳೆನಾ?
ಹೌದು.
ಈ ಸೈಡ್ ಬಾ, ನೀ ತವಾ ಬಿಟ್ಟಾಯ್ತು. ಹಿಂದೆ ಕೂದ್ಲು ಗಿದ್ಲು ಸೀಕೊಂಡಿಯ, ಬರ್ತಾಳೆ ಬಾಯ್ ಮಾಡ್ಕೊಳಕ್ ಹೋಗಿ. ಸೈಡ್ ಬಾ.
ಹೌದು ಫ್ರೆಂಡ್ಸ್, ನನ್ನ ಬರ್ತಡೇ ಜುಲೈ 5.
ಅಮ್ಮಂದು ಅಪ್ಪಂದು ಒಂದೇ ಒಂದು ವಾರ ಡಿಫ್ರೆಂಟ್. ಅಮ್ಮಂದು ಸಂಡೇ, ಅಪ್ಪನ ಬರ್ಡೇನು ಸಂಡೇ. ಅಮ್ಮಂದು 25, ಅಪ್ಪಂದು 18.
ಅವೆಲ್ಲ ಹೇಳ್ತಾ ಇರೋ ನಿನ್ಗೆ.
ಜೂನ್ ಅಮ್ಮಂದು 25th birthday, ಅಪ್ಪಂದು 18th birthday.
ಚಾರು.
ನಂದು ಜುಲೈ 5th, Vikas September 1. ಅಮ್ಮಂಗೆ ಇವತ್ತ ವಿಶ್ ಮಾಡಿಬಿಡಿ ಬರ್ತಡೆ.
ಎಲ್ಲ ಹೇಳ್ಬಿಡು.
ಎಲ್ಲ ಇವತ್ತೇ ವಿಶ್ ಮಾಡಿಬಿಡಿ, ಕಮೆಂಟ್ ಮಾಡಿ, ಓ ಇವತ್ತು ನಿಮ್ಮ ಬರ್ತಡೇನಾ ಅಂತ.
ಖಾರ ಹೋಳಿಗೆ ಮಾತ್ರ ತುಂಬ ಚೆನ್ನಾಗಾಗಿತ್ತು. ಒಳ್ಳೆ ಫುಲ್ಕ ಚಪಾತಿ ಥರ ಉಬ್ಕೊಂಡು ಬರ್ತಾಯಿತ್ತು. ಸೊ ಈ ರೆಸಿಪಿ ನಿಮಗೆ ಗೊತ್ತಾ? ಇದನ್ನು ಬಿಳಿ ಹೋಳಿಗೆ ಅಂತಲೂ ಕೂಡ ಕರೀತಾರೆ. ಸೊ ತುಂಬ ಈಸಿ, ನಾವು ಅಕ್ಕಿ ರೊಟ್ಟಿ ಮಾಡ್ತೀವಲ್ಲ ಅದೇ ಥರ. ಸೊ ಅಕ್ಕಿ ರೊಟ್ಟಿಗೆ ಮಸಾಲೆ ಈರುಳ್ಳಿ ಹಾಕ್ತೀವಿ, ಬಟ್ ಇದಕ್ಕೆ ಈರುಳ್ಳಿ ಹಾಕಲ್ಲ. ಖಾರ ಬೇಕಾದರೆ ಗ್ರೀನ್ ಚಿಲ್ಲಿ ಪೇಸ್ಟ್ ಹಾಕೊಬೋದು. ಅಂದರೆ ಹಸಿರು ಮೆಣಸಿನ್ಕಾಯಿ ಕಟ್ ಮಾಡಿ ಹಾಕ್ಬಿಟ್ರೆ ಮಧ್ಯ ಮಧ್ಯ ಕಿತ್ತೋಗುತ್ತೆ. ಸೊ ಅದಕ್ಕೋಸ್ಕರ ಗ್ರೀನ್ ಚಿಲ್ಲಿ ಪೇಸ್ಟ್ ಹಾಕ್ಕೊಬೋದು. ಸೊ ತುಂಬ ಚೆನ್ನಾಗಾಗಿತ್ತು. ಬೇಕಿದ್ದರೆ ಹೇಳಿ, ಇನ್ನೊಂದು ದಿನ ಡೀಟೇಲಾಗಿ ನಾನು ರೆಸಿಪಿ ಶೇರ್ ಮಾಡ್ತೀನಿ. ಯಾಕಂದರೆ ನನ್ನ ಫೋನು ಅಂದರೆ ಹೂರಣ ಮಾಡ್ಕೊಳ್ಳುವಾಗ ನನ್ನ ಫೋನು ಸ್ವಿಚ್ ಆಫ್ ಆಗಿತ್ತು, ಚಾರ್ಜ್ಗೆ ಹಾಕಿರಲಿಲ್ಲ ನೈಟ್ ಫುಲ್ಲು. ಹಾಗಾಗಿ ಅದನ್ನು ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಸೊ ಆಮೇಲೆ ಅದಕ್ಕೆಲ್ಲ ಬಾಯಿಗೆ ಬಂದಿದ್ದು ಏನೇನೋ ಮಾತಾಡಬೇಡಿ. ಆಮೇಲೆ ನಮ್ಮ ಕಷ್ಟ ನಮಗೆ ಗೊತ್ತಿರುತ್ತೆ, ಎಷ್ಟು ಪೇಷನ್ಸಿಂದ ಮಾಡಿರ್ತೀವಿ ಅಂತ. ಸೊ ಇನ್ಸ್ಟಾಗ್ರಾಮಲ್ಲೂ ಸುಮಾರು ಜನ ನೋಡಿರ್ತೀರ ಅಂದ್ಕೊಂಡಿದ್ದೀನಿ ಏನೇನು ಮಾಡಿದ್ದೀನಿ. ಖಾರ ಹೋಳಿಗೆ ಪ್ಲಸ್ ತುಪ್ಪ, ಬೇಳೆ ಹೋಳಿಗೆ ಪ್ಲಸ್ ತುಪ್ಪ, ತರಕಾರಿ ಕೂಟು, ಖೀರು ಅದ್ರ ಜೊತೆ, ಸೊ ಹಿರಳಿಕಾಯಿ ಚಿತ್ರಾನ್ನ ಮತ್ತು ತರಕಾರಿ ಕೂಟು ಎಲ್ಲನೂ, ಬೀನ್ಸ್ ಪಲ್ಯ, ಕೋಸಂಬರಿ, ಆಮೇಲೆ ಎಲ್ಲ ನಾನು ಏನೇನು ಮಾಡಿದ್ದೀನಿ ಪ್ರತಿಯೊಂದು ವೀಡಿಯೋ ಹಾಕಿದ್ದೆ. ವಿಡಿಯೋ ಡಿಲೇ ಆಗ್ತಾಯಿದೆ, ಸೀಸಾ ಬೇಗ ಬೇಗ ವಿಡಿಯೋ ಅಪ್ಲೋಡ್ ಮಾಡಿ ಅಂತೀರಾ. ಕಷ್ಟಪಟ್ಟು ಎಡಿಟ್ ಮಾಡಿ ಇಷ್ಟೆಲ್ಲ ಬ್ಯುಸಿ ಲೈಫ್ ನಡುವೆ ನಾನು ಮಾಡ್ತಾಯಿದ್ದೀನಿ.
ಏನಮ್ಮ ಮಾಡ್ತಿದ್ದೀಯ? ನಿನ್ನ ದಿನ ಕೆಲಸ ಮುಗ್ದಿಲ್ವಾ?
ಏನು?
ಏನು ಮಾಡ್ತಿದ್ದೆ ಇಲ್ಲಿ? ನಿನ್ನ ದಿನ ಕೆಲಸ ಮುಗ್ದಿಲ್ವಾ?
ಅಯ್ಯಪ್ಪ, ಇವತ್ತೆಲ್ಲಿ ಮುಗಿಯುತ್ತೆ ನನ್ನ ಕೆಲಸ? ಐರನ್ ಮಾಡಬಾರ್ದು? ಯೂನಿಫಾರ್ಮ್ಸ್ ಬೇಡವಾ ನಾಳೆ?
ನಾಳೆ ಸ್ಕೂಲೇ ರಜಾ.
ಮಿಕ್ಕಿಗೈತೆ, ನಿಂಗೆ ರಜಾ ಆದರೆ.
ನಾಳೆ ಸಂಡೇ.
ನಾಳೆ ಸಂಡೇನಾ? ಎಲ್ಲ ಎಕ್ಸ್ಕ್ಯೂಸ್ ಮೀ, ಇವತ್ತು ಯಾವ ಡೇ?
ಫ್ರೇ ಸಾಕು.
ಮತ್ತೆ ನಾಳೆ ಸ್ಯಾಟರ್ಡೆ ಮಾರ್ನಿಂಗ್ ಕ್ಲಾಸ್ ಅದು. ಓ, ಮಲ್ಕೊಂಡು ಆರಾಮ್ಸೆ ನಿದ್ದೆ ಮಾಡ್ತಾ ಇದ್ದೆ, ಹಂಗೆ ಅನ್ಕೊಂಡ್ಬಿಟ್ಯಾ?
ಹಾಂ,
ತಲೆ ನೋಯ್ತೈತೆ ನಂಗೆ.
ನಿದ್ದೆ ಮಾಡು.
ನಿದ್ದೆ ಮಾಡೋಕ್ಕೆ ಕೆಲಸಗಳು ಬಿಡ್ಬೇಕಲ್ಲ ನನ್ನನ್ನು. ಐರನ್ ಮಾಡಬೇಕು.
ಫ್ರೆಂಡ್ಸ್, ನನಗೆ ಎರಡು ಕೈ ಸಾಲ ಬೇಕಿತ್ತು, ದಯವಿಟ್ಟು ಯಾರಾದರೂ ಕೊಡ್ತೀರಾ?
ಐರನ್ ಮಾಡ್ತಾಯಿದ್ದೆ, ಐರನ್ ಮಾಡಾಯಿತು. ಇನ್ನೂ ಸತೀಶ್ ಬಂದಿಲ್ಲ. ಟೈಮ್ ಎಷ್ಟು ಗೊತ್ತಾ? ಬನ್ನಿ ತೋರಿಸ್ತೀನಿ ನೋಡಿ. ಕರೆಕ್ಟಾಗಿ 1:45, 1:45, 11:30ಗೆ ಅಡುಗೆ ಸ್ಟಾರ್ಟ್ ಮಾಡಿದೆ. ಇಷ್ಟೊತ್ತಿಗೆ 1:30ಗೆಲ್ಲ ಅಡುಗೆ ಮುಗಿಸ್ದೆ. 2 ಅವರ್ಸ್ಗೆ ಮನ್ಸಿಟ್ರೆ 10-15 ನಿಮಿಷದ ಕೆಲಸ ಅಷ್ಟೇ, ಮನ್ಸಿಡ್ಬೇಕಷ್ಟೇ. ದಯವಿಟ್ಟು ಆಗುತ್ತೆ, ಮಾಡಿ, ಟ್ರೈ ಮಾಡಿ. ಸುಮಾರು ಜನ ಹೇಳ್ತಿರ್ತೀರಾ ನಿಮ್ಮ ಥರ ನಾವು ಇರಬೇಕು, ಹೆಂಗೆ ಮಾಡೋದು, ಹೆಂಗೆ ಮಾಡ್ತೀರಾ ಅಂತ ಅಂದ್ಬಿಟ್ಟು. ಇಲ್ಲಿ ನೋಡಿ ಎಷ್ಟು ಮಾಡಿದ್ರು ನಮ್ಮ ಮನೇಲಿ. ಇಲ್ಲಿ ನೋಡಿ ಎಷ್ಟೆಲ್ಲ ರೆಡಿ ಮಾಡಿ ಎಷ್ಟೆಲ್ಲ ಮಾಡಿದೆ, ಮತ್ತೆಲ್ಲ ಬಿತ್ಕೊಂಡು ಒದ್ದಾಡಿ. ನನ್ನ ಮಗ ಆ್ಯಕ್ಚುಲಿ ಟ್ಯೂಷನ್ಗೆ ಹೋಗಿದ್ದಾನೆ. ಇದು ಒಂದು ಕಿತಾಪತಿ. ಆಮೇಲೆ ಒಂದು ಹೇಳಬೇಕು, ಏನು ಗೊತ್ತಾ, ಹೇಳ್ತೀನಿ ಬನ್ನಿ. ಸ್ವಲ್ಪ ನೀರು ಕೊಟ್ಬಿಟ್ಟು ಸಮಾಧಾನವಾಗಿ ಕೂತ್ಕೊಂಡು ಹೇಳ್ತೀನಿ. ಇಲ್ಲಿ ನೋಡಿ ಏನು ಮಾಡ್ತಾಯಿದ್ದಾಳೆ ನೋಡಿ, ನೀವೇ ನೋಡಿ. ನನ್ನ ವಿಡಿಯೋನೇ ಹಾಕೊಂಡು ನೋಡ್ತಾ ಕೂತಿದ್ದಾಳೆ. ಇಲ್ಲಿ ನೋಡಿ, ನೀವು ನೋಡಿ, ಯಾರಿದು, ಯಾರ್ದಿದು ಚಾನಲು ನೋಡಿ ನೋಡಿ. ಸುಮಾರು ಜನ ಹೇಳ್ತೀರಾ ನಾನ್ಸೆನ್ಸ್ ಆಗಿ, ಏನು ಸೈಸ್ ನಿಮಗೆ ಮಾಡೋಕ್ಕೆ ಕೆಲಸ ಇಲ್ವಾ, ಈ ವಯಸ್ಸಲ್ಲಿ ಇವೆಲ್ಲ ಬೇಕಾ ಅಂತ. ಅದು ನನ್ನ ಖುಷಿ, ನನ್ನ ಹ್ಯಾಪಿನೆಸ್. ಇಷ್ಟೆಲ್ಲ ಕೆಲಸ ಮಾಡಿ ಸ್ಟ್ರೆಸ್ ಆದಾಗ ಈ ಥರ ಮಾಡೋದು ಅಷ್ಟೇ ವ್ಯತ್ಯಾಸ, ಇನ್ನೇನಿಲ್ಲ. ಯಾರು ಗೊತ್ತಾಯ್ತಾ? ಯಾವ್ದು ಗೊತ್ತಾಯ್ತಾ? That's Swetha Aduge Mane channel.
ನಾನೇ ಹಾಕಿರೋದು.
ಇಷ್ಟೆಲ್ಲ ಕೆಲಸ ಮಾಡ್ತೀರಾ, ನಿಮ್ಗೆ ಎನರ್ಜಿ ಹೆಂಗೆ ಬರುತ್ತೆ ಅಂತ ಕೇಳ್ತಿರ್ತೀರಾ.
ನೋಡಿ ಅಲ್ಲಿ ಹಿಂದೆನಾ.
ಇದಕ್ಕೆಲ್ಲ ಕಾರಣ ಇನ್ಸ್ಟಾಗ್ರಾಮ್. Thank you ಹೇಳಬೇಕು. ಯಾಕಂದರೆ ಕೆಲಸ ಮಾಡೋ ಟೆನ್ಷನ್, ಸ್ಟ್ರೆಸ್ ಏನು ಗೊತ್ತಾಗಲ್ಲ. ಕೆಲಸನ ಎಂಜಾಯ್ ಮಾಡಿಕೊಂಡು ರೀಲ್ಸ್ ಮಾಡ್ಕೊಂಡು ಮಾಡ್ತಿರ್ತೀನಿ. ಸೊ ಅದಕ್ಕೋಸ್ಕರ ನಂದೇ ಚಾನಲ್, ನಂದೇ ವಿಡಿಯೋ ಬರ್ತಾಯಿದೆ. ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವೀಡಿಯೋಸ್ ನೋಡಿ, ಒಳ್ಳೆ ಒಳ್ಳೆ ರೆಸಿಪೀಸ್, ಲಾಂಗ್ ವೀಡಿಯೋಸ್, ನನ್ನ ಜ್ಯುವೆಲ್ರಿ ಕಲೆಕ್ಷನ್ಸ್ ವೀಡಿಯೋಸ್, ಪ್ರತಿಯೊಂದು ವೀಡಿಯೋಸ್ ಅಪ್ಲೋಡ್ ಮಾಡಿದ್ದೀನಿ. ಇಷ್ಟ ಆದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನೋಡ್ತಾ 2:30 ಆಗೇ ಹೋಯ್ತು. ಸೊ ಇಷ್ಟೆಲ್ಲ ಅಡುಗೆ ಮಾಡಿದಾಗ ಊಟ ತಿನ್ನಬೇಕು ಅಂತ ಅನ್ಸೋದೇ ಇಲ್ಲ. ತುಂಬ ಟಯರ್ಡ್ ಆಗಿತ್ತು ನನಗೆ ಆ್ಯಕ್ಚುಲಿ. ಸೊ ಹಾಗಾಗಿ ನಾನು ಒಬ್ಬಟ್ಟು ಮಾಡುವಾಗಲೇ ಒಂದು ಬಿಸಿ ಒಬ್ಬಟ್ಟು ತಿಂದಿದ್ದೆ, ಒಬ್ಬಟ್ಟೇನು ತಿನ್ನಲಿಲ್ಲ. ನಾನು ಬಾಳೆ ಎಲೆ ತರಿಸೋದು ಮರ್ತೋಯ್ತು. ನಮ್ಮ ಗೋಡನಲ್ಲಿ ಬಾಳೆ ಎಲೆ ಇರುತ್ತೆ ಅಂತ ಅಂದ್ಕೊಂಡೆ, ಬಟ್ ಖಾಲಿ ಆಗಿಬಿಟ್ಟಿತ್ತು. ಹಾಗಾಗಿ ತಟ್ಟೆಯಲ್ಲೇ ಸರ್ವ್ ಮಾಡಿದೆ. ಎಲ್ಲರೂ ಕೂತ್ಕೊಂಡು ನೆಮ್ಮದಿಯಾಗಿ ಊಟ ಮಾಡ್ತಾಯಿದ್ದಾರೆ. ಟಿವಿ ನೋಡ್ತಾ ಡಿ ಬಾಸ್ದು ಮೂವಿ ಹಾಕಿದ್ರು, ಕಾಟೇರ ಮೂವಿ ಹಾಕ್ಕೊಂಡು ಕೂತ್ಕೊಂಡು ಟಿವಿ ನೋಡ್ತಾ ಇದ್ದಾರೆ. ತುಂಬ ಚೆನ್ನಾಗಿತ್ತು ಮಾತ್ರ, ಊಟ ಮಾತ್ರ ಯಮ್ಮಿ ಆಗಿತ್ತು. ಖಾರ ಹೋಳಿಗೆಗೆ ತರಕಾರಿ ಕೂಟು ಫೈನ್ ಕಾಂಬಿನೇಷನ್. ಅದಕ್ಕೆ ನಾನು ಹಸಿ ಅವರೆಕಾಯಿ ಹಾಕಿದ್ದೆ. ರೆಸಿಪಿ ಬೇಕಾದರೆ ಕೇಳಿ ಡೀಟೇಲಾಗಿ ಇನ್ನೊಂದು ದಿನ ನಾನು ಹೇಗೆ ಮಾಡ್ತೀನಿ ತರಕಾರಿ ಕೂಟು ಅಥವಾ ಸಾಂಬಾರು ಥರನೂ ಆಗಬೇಕು, ಅದು ಕೂಟು ಥರನೂ ಆಗಬೇಕು, 2 in 1 ಪ್ರೋಸೆಸ್ಸಲ್ಲಿ ನಾನು ಹೇಗೆ ಮಾಡ್ತೀನಿ ಅಂತ ನಾನು ಡೀಟೇಲಾಗಿ ಹೇಳ್ತೀನಿ. ಸತೀಶು ಅಷ್ಟೇ ಯಾವಾಗಲೂ ಚಕ್ಕ ಬಕ್ಲ ಹಾಕ್ಕೊಂಡು ನೆಲದ ಮೇಲೆ ಊಟ ಮಾಡ್ತಾರೆ. ಬಟ್ ನನಗೆ ಕಾಲು ನೋವು ಇರೋದ್ರಿಂದ ನಾನು ಸೋಫಾ ಮೇಲೆ ಊಟ ಮಾಡ್ತಾ ಇರೋದು, ಬೇಜಾರಾಗಬೇಡಿ. ಚಿತ್ರಾನ್ನ ಮಾತ್ರ ತುಂಬ ಚೆನ್ನಾಗಿತ್ತು, ಸುಳ್ಳು ಹೇಳ್ತಾ ಇಲ್ಲ ಫ್ರೆಂಡ್ಸ್, ನಿಜಕ್ಕೂ ಅವಸಮಾಗಿತ್ತು. ಈರುಳ್ಳಿಕಾಯಿನ ದಯವಿಟ್ಟು ಟ್ರೈ ಮಾಡಿ, ವಾರದಲ್ಲಿ 2 ಸಲಿನಾದರೂ ನೀವು ಊಟದಲ್ಲಿ ಇನ್ವಾಲ್ವ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಕಾಟೇರ ಮೂವಿ ಎಷ್ಟು ಜನ ನೋಡಿದ್ರಿ? ದರ್ಶನ್ ಸರ್ ಮೂವಿ, ನಾನು ಪಕ್ಕಾ ಡಿ ಬಾಸ್ ಫ್ಯಾನ್, ನಿಮ್ಮೆಲ್ರಿಗೂ ಗೊತ್ತು. ಸಾಂಗ್ ಕೂಡ ಬರ್ತಾಯಿತ್ತು, ಅದಕ್ಕೋಸ್ಕರ ಒಂದು ಸಾಂಗ್ ಕೂಡ ಕ್ಲಿಪ್ಪಿಂಗ್ ತೊಗೊಂಡೆ ನಾನು. ಊಟ ಮಾಡೋದು ಬಿಟ್ಬಿಟ್ಟು TV ಮುಂದೆ ಹೋಗಿ ಡ್ಯಾನ್ಸ್ ಮಾಡ್ತಾಯಿದ್ದೆ. ಸತೀಶ್ ರೇಗಿಸ್ತಾಯಿದ್ರು, ಇಷ್ಟೆಲ್ಲ ಕೆಲಸ ಇದ್ದರೂ ನಿಂಗೆ ಸುಸ್ತಾಗಲ್ವಾ, ಒಂದು ಕಡೆ ಮಲ್ಕೋಬೇಕು ಅಂತ ಅನ್ಸಲ್ವಾ ನಿನಗೆ ಅಂತೆಲ್ಲ ಅಂತಾಯಿದ್ರು. ಸೊ ಏನೂ ಮಾಡೋಕ್ಕಾಗಲ್ಲ, ಆ ಎನರ್ಜಿ ಎಲ್ಲಿಂದ ಬರುತ್ತೋ ಗೊತ್ತಿಲ್ಲ. ಡಿ ಬಾಸ್ ಸಾಂಗ್ ಕೇಳಿದ ತಕ್ಷಣ ನಿಜಕ್ಕೂ ಡ್ಯಾನ್ಸ್ ಮಾಡಬೇಕು ಅಂತ ಅನಿಸುತ್ತೆ. Love you D boss. ಎಷ್ಟು ಜನ ಡಿ ಬಾಸ್ ಫ್ಯಾನ್ ಇದ್ದೀರಾ ಕಮೆಂಟಲ್ಲಿ ಹೇಳಿ. ಅವ್ರದ್ದು ಏನೇ ಕಾಂಟ್ರವರ್ಸೀಸ್ ಆಗಲಿ, ಅವ್ರದ್ದು ಏನೇ ಗಾಸಿಪ್ಸ್ ಆಗಿರಲಿ, ನಾವು ಕೊಡೋದು ಒಂದು ಕಲೆಗೆ ಬೆಲೆ ಅಷ್ಟೇ. ವ್ಯಕ್ತಿ ವ್ಯಕ್ತಿತ್ವಕ್ಕೆ ನನ್ನ ಯಾವಾಗಲೂ ಹ್ಯಾಟ್ಸ್ ಆಫ್ ಇರುತ್ತೆ. ಅವ್ರು ಎಷ್ಟು ಬಡ ಮಕ್ಳಿಗೆ ಸಹಾಯ ಮಾಡ್ತಾ ಇದ್ದಾರೆ, ಅವ್ರು ಎಷ್ಟು ಮೂಕ ಪ್ರಾಣಿಗಳನ್ನ ಸಾಕ್ತಾ ಇದ್ದಾರೆ, ಅದು ನನಗೂ ಗೊತ್ತು ನಿಜಕ್ಕೂ. ಸೊ ನೋಡ್ತಾ 4:30 5 ಗಂಟೆ ಹಾಗೇ ಹೋಯ್ತು. ನಾನು ಮತ್ತೆ ಬಾಗಿಲೆಲ್ಲ ತೊಳ್ಕೊಂಡು ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಕಸ ಗುಡಿಸಿ ಮಾಪೆಲ್ಲ ಮಾಡಿಕೊಂಡು ಒಂದು ಲೋಟ ಕಾಫಿ ಮಾಡ್ಕೊಂಡು ಕಾಫಿ ಕುಡಿದ್ಬಿಟ್ಟು ಅವರಿಬ್ಬರಿಗೂ ಕ್ಲಾಸ್ ತಗೊಂಡಿದ್ದೀನಿ. ಯಾಕಂದರೆ ಬೆಳಗ್ಗೆಯಿಂದ ಓದಿರಲಿಲ್ಲ, ನಾಳೆ ಎಕ್ಸಾಮ್ ಇದೆ. ಸೊ ಹಾಗಾಗಿ ಅವರಿಬ್ರಿಗೂ ಪೇಪರ್ ಕೊಟ್ಟು ಕೂರಿಸಿದ್ದೀನಿ, ಕೂತ್ಕೊಂಡು ಬರೀರಿ ಅಂತ ಹೇಳಿ. ಅವಳಿಗೆ 4 ಮುಗಿದಿದೆ, ಇನ್ನೂ 3 ಇದೆ. ಅದನ್ನೇ ಬಂದು ಹಾಲ್ ಟಿಕೆಟ್ ಎಲ್ಲ ತೋರಿಸ್ತಾ ಇದ್ದಾಳೆ, ಇನ್ನು 3 ಇದೆ ಮಮ್ಮಿ, ನಂಗೆ 2 ಡೇಸ್ ರಜಾ ಇದೆ ಅಂತ ಹೇಳಿ. ಬಟ್ ಅವನಿಗೆ ಕಂಟಿನ್ಯೂಸ್ ಆಗಿ ಎಕ್ಸಾಮ್ಸ್ ಇದೆ, ಅವನಿಗೆ ಯಾವುದೇ ರೀತಿಯ ಹಾಲಿಡೇಸ್ ಇಲ್ಲ. ಸೊ ನಾನು ಕಾಫಿ ಒಂದು ಕಪ್ ಕುಡ್ದಾದ್ಮೇಲೆ ಒಂದು ಸ್ವಲ್ಪ ಸಮಾಧಾನ ಅನ್ನಿಸ್ತು. ಸೊ ನಾನು ಮತ್ತೆ ಫ್ರೆಶ್ ಅಪ್ ಆಗಿ ಕೈಕಾಲು ಮುಖ ಎಲ್ಲ ತೊಳೆದು ಬಾಗ್ಲಿಗೆ ಒಂದು ಸ್ವಲ್ಪ ನೀರು ಚುಮ್ಕಿಸಿ ಮತ್ತೆ ಸಂಜೆ ದೀಪ ಹಚ್ಚಬೇಕಿತ್ತು.
ಹಾಯ್ ಫ್ರೆಂಡ್ಸ್, ಈವ್ನಿಂಗ್ vlogನ ಮತ್ತೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸಂಜೆ ಕೂಡ ಪೂಜೆ ಎಲ್ಲ ಆಯಿತು, ದೀಪ ಎಲ್ಲ ಹಚ್ಚಿಟ್ಟು ಮಹಾಮಂಗಳಾರತಿ ಮಾಡಿ ಪೂಜೆ ಎಲ್ಲ ಮಾಡಿರೋಂಥದ್ದು. ಸೊ ನೋಡಿ, ಎಲ್ಲ ಕಡೆ ದೀಪ ಅಂಟಿಸಿಟ್ಟು ಪೂಜೆ ಮಾಡ್ತಾಯಿದ್ದೀನಿ. ಸತೀಶ್ಗೆ ಯಾಕೋ ತಲೆನೋವಂತೆ, ಟೀ ಬೇಕೇ ಬೇಕು ಅಂತ ಹೇಳ್ತಾ ಇದ್ದಾರೆ. ಸೊ ಒಣ ಶುಂಠಿ ಏಲಕ್ಕಿ ಕಾಯಿ ಹಾಕಿ ಮಸಾಲ ಚಾಯ್ ರೆಡಿ ಮಾಡ್ತಾಯಿದ್ದೀನಿ. ಗಮ್ ಅಂತ ಇದೆ. ನಾನು ಜಾಸ್ತಿ ಟೀ ಕೊಡಲ್ಲ ಅವ್ರಿಗೆ, ಗ್ಯಾಸ್ಟ್ರಿಕ್ ಅಂತ. ಸೊ ಯಾಕೋ ತಲೆನೋವಂತೆ, ಹಾಗಾಗಿ ಟೀ ಕೊಡು ಅಂತ ಕೇಳ್ತಾ ಇದ್ದಾರೆ. ಸೊ ಹಾಗಾಗಿ ರೆಡಿ ಮಾಡ್ತಾಯಿದ್ದೀನಿ. ಸೊ ಕೆಳಗಡೆ ತೊಗೊಂಡೋಗ್ತೀನಿ, ಹೀಗೆ ಕಂಟಿನ್ಯೂ ಮಾಡ್ತೀನಿ, ನೋಡ್ತಾ ಇರಿ. ಮಸಾಲ ಚಾಯ್ ರೆಡಿ ಟು ಸರ್ವ್. ಇದೆಲ್ಲ ಗೋಡೌನ್ ಪಾತ್ರೆಗಳೆಲ್ಲ ಮನೇಲಿ ಸೇರಿಕೊಂಡಿದೆ. ಸೊ ತೊಗೊಂಡೋಗ್ತಾ ಇದ್ದೀನಿ. ಕೊಳಗ ಕೊಳಗ ಬರೋಷ್ಟ್ರಲ್ಲಿ ಬರ್ದು ಮುಗಿಬೇಕು, ಹೇಳಿದ್ದೀನಿ. 5 ಮಿನಿಟ್ಸ್ ಬರ್ತೀನಿ.
ತುಂಬ ಹರಿಬರಿ ಹರಿಬರಿ ಅರ್ಜೆಂಟ್ ಕೆಲಸ. ಪುಳಿಯೋಗರೆ ಗೊಜ್ಜು ಮಾಡ್ತಾಯಿದ್ರು ಸತೀಶ್. ಆ ಗೊಜ್ಜು ಹತ್ರ ನಿಂತ್ಕೊಂಡು ಮಾಡಬಾರ್ದು, ಯಾಕಂದರೆ ಕಾಲಿಗೆ ಆರ್ಬಿಡುತ್ತೆ. ನಮ್ಮ ಹುಡ್ಗನೂ ಇದ್ದ, ಸತೀಶ್ ಅಕ್ಕನ ಮಗ, ಅವನಿಗೂ ಒಂದು ಕಪ್ ಟೀ ಕೊಟ್ಟೆ. ಅವರು ಕೂತ್ಕೊಂಡು ಸಮಾಧಾನವಾಗಿ ಟೀ ಕುಡೀರಿ ಫಸ್ಟು ಅಂತ. ಆ ಪುಳಿಯೋಗರೆ ಗೊಜ್ಜನ್ನ ಕಾಲಿಗೆಲ್ಲ ಆರಿಸ್ಕೊಂಡು ಗಾಯ ಮಾಡ್ಕೊಂಡಿದ್ದಾರೆ. ಎಷ್ಟು ಹೇಳಿದ್ರು ಕೇಳಲ್ಲ, ಅಷ್ಟು ಹರಿಬರಿ ಹರಿಬರಿ. ಸೊ ಸ್ವಲ್ಪ ಬೆಲ್ಲ ಹಾಕಿ ಮಾಡಿದ್ದೆ ಅವರಿಗೆ, ಚೆನ್ನಾಗಿದೆ ಅಂತ ಹೇಳಿ. ಇನ್ನೂ ಸ್ವಲ್ಪ ಕೊಬ್ಬರಿ ಎಲ್ಲ ತುರಿಬೇಕಿತ್ತು, ತುರ್ಕೊಡು ಬಾ ಅಂದರು. ಅದಕ್ಕೆ ನಾನು ಇಲ್ಲಪ್ಪ ನಂಗೆ ಆಗಲ್ಲ ಇವತ್ತು, ನನ್ನನ್ನಂತೂ ಕರಿಬೇಡ ಅಂತ ಹೇಳ್ಬಿಟ್ಟು ಮೆತ್ತಗೆ ಬಂದ್ಬಿಟ್ಟೆ.
ಏನು ಇಷ್ಟು ತೆಳ್ಳಗೈತೆ?
ಇನ್ನೂ 2 ಅವರ್ ಬೇಕಾದ್ರೆ ಗಟ್ಟಿ ಆಗುವಾಗ ಅರ್ಧ ಆಗ್ಬೇಕಾದ್ರೆ ಕುದಿ ಕುದಿ.
ಇನ್ನು 2 ಅವರ್ ಕುದಿಬೇಕಾಯ್ತು.
ಹ್ಞೂ.
ಏನು ಈ ಕಲರು?
ಕಪ್ಪು ಹುಣ್ಸೆಹಣ್ಣು ಪುಳಿಯೋಗರೆ.
ಕಪ್ಪು ಹುಣ್ಸೆಹಣ್ಣು. ಅದೇನದು ಅಲ್ಲೋಡಲ್ಲಿ ಹೆಂಗ್ ಸೊಟಕ್ತೈತೆ?
ಏ.
ಯಾಕಂದರೆ 5 ಕ್ವಿಂಟಾಲ್ ಪುಳಿಯೋಗರೆ ಮಾಡಬೇಕು, ಆರ್ಡ್ರ್ ಇದೆ. ಹಾಗಾಗಿ ನೈಟೆಲ್ಲ ಜಾಗರಣೆ ಇರ್ತಾರಲ್ವ, ಹಾಗಾಗಿ ಅವರಿಗೆಲ್ಲ ಪುಳಿಯೋಗರೆ ಪ್ರಸಾದ ವಿತರಣೆ ಇದೆ. ಸೊ ಅವರಂತೂ ಫುಲ್ ಟಯರ್ಡ್ ಆಗಿದ್ದಾರೆ. ಹಬ್ಬ ಅಂತ ಯಾವ ಹುಡುಗರು ಬಂದಿಲ್ಲ ಕೆಲಸಕ್ಕೆ, ಅದಕ್ಕೆ ಅವರು ಫುಲ್ಲು ಟೆನ್ಷನ್ ಆಗಿದ್ದಾರೆ. ಸೊ ಏನೂ ಮಾಡೋಕ್ಕಾಗಲ್ಲ. ನಾನು ಒಂದು ಸ್ವಲ್ಪ ಹೊತ್ತೆಲ್ಲ ಮಕ್ಕಳಿಗೆಲ್ಲ ಓದಿಸ್ತಾ ಕೂತಿದ್ದು, ಮತ್ತೆ ನಾನು ಹೋಗಬೇಕು ಕೆಳಗಡೆ, ಯಾಕಂದರೆ ಅವರೊಬ್ಬರೇ ಮಾಡ್ತಿರ್ತಾರೆ. ಹಾಗಾಗಿ ಸೊ ಇದಾಗಿತ್ತು ನಮ್ಮ ಮನೆ ಶಿವರಾತ್ರಿ ಹಬ್ಬದ ವ್ಲಾಗ್. ಈ ವ್ಲಾಗ್ ನಿಮ್ಗೆ ಸ್ವಲ್ಪನಾದರೂ ಇಷ್ಟ ಆಗಿದರೆ ಪ್ಲೀಸ್ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ರೆಕಮೆಂಡ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ನೋಡಿ ಎಂಕರೇಜ್ ಕೊಡಿ, ಕಮೆಂಟಲ್ಲಿ ಹೇಳಿ ಹೇಗಿತ್ತು ವಿಡಿಯೋ ಅಂತ. Thank you for watching, keep supporting me, love you ಜಾಸ್ತಿ. ಯಾವ ಥರ ವಿಡಿಯೋ ಬೇಕು ಅಂತ ನನಗೆ ಕಮೆಂಟ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋಕ್ಕೋಸ್ಕರ ವೆಯ್ಟ್ ಮಾಡ್ತಾಯಿರಿ. Tata, bye bye, see you, love you ಜಾಸ್ತಿ. Didi Swetha signing off, bye.